ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ಕಲಸಿದ ಗೋಧಿ ಹಿಟ್ಟು. ನಿನ್ನೆ ನೀವು ಕಲಸಿದ ಹಿಟ್ಟನ್ನು ಸುಮ್ಮನೆ ಫ್ರಿಜ್ಜಲ್ಲಿ ಇಟ್ಟು ಗಟ್ಟಿ ಆಗುತ್ತೆ. ಈ ಥರ ಒಂದು recipe ಮಾಡಿ ನೋಡಿ, ಮ್ಯಾಗಿಗಿಂತಲೂ ತುಂಬ ಸೂಪರ್ವಾಗಿ ಆಗುತ್ತದೆ. ಒಂದ್ಸಲ ಟ್ರೈ ಮಾಡಿ ನನಗೆ ಹೇಳಿ, ಕಮೆಂಟ್ ಮಾಡಿ ಎಷ್ಟು ಚೆನ್ನಾಗಿದೆ ಅಂತ. ಮತ್ತು ಒಂದೊಂದು ಸಲ ನಮ್ಮದು ಚಪಾತಿ ಹಿಟ್ಟನ್ನು ಎಕ್ಸ್ಟ್ರಾ ಇದ್ದು ಬಿಡುತ್ತೆ, ಅವಾಗ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಎರಡನೇ ದಿನ ಮಾಡೋಕ್ಕೋದ್ರೆ ಗಟ್ಟಿ ಗಟ್ಟಿ ಥರ ಆಗುತ್ತೆ. ಅದೇ ಇದೇ ಥರ ಮಾಡಿದ್ರೆ ಒಂದ್ಸಲ ಈ recipe ಮಾಡಿ ನೋಡಿ, ಮಕ್ಕಳು ತುಂಬ ಇಷ್ಟಪಡ್ತಾರೆ. ಮ್ಯಾಗಿಗಿಂತನೂ ಇದು ಬೆಸ್ಟ್ ಅನಿಸುತ್ತೆ. ಒಂದೊಂದ್ಸಲ ನಮ್ಮದು ಗೋಧಿ ಹಿಟ್ಟು ಎಕ್ಸ್ಟ್ರಾ ಇದ್ದು ಬಿಡುತ್ತೆ, ಆವಾಗ ಎರಡನೇ ದಿನ ಮಾಡೋಕೋದ್ರೆ ಸ್ವಲ್ಪ ಗಟ್ಟಿ ಬರುತ್ತಲ್ವ, ಹಾಗಾಗಿ ಈ ಥರ recipe ಮಾಡಿ ನೋಡಿ, ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಮತ್ತು ಆರೋಗ್ಯ. ಹಲೋ ಫ್ರೆಂಡ್ಸ್, ನಾವು ಒಂದೊಂದು ಸಲ ಕೊತ್ತಂಬರಿ ಸೊಪ್ಪು ತಂದಾಗ ತುಂಬ ದಿವಸ ಚೆನ್ನಾಗಿ ಇರುವುದಿಲ್ಲ, ಬೇಗ ಹಾಳಾಗುತ್ತದೆ. ಹಾಗಾದರೆ ನಾವು ಹೇಗೆ ಇಟ್ಟರೆ ಚೆನ್ನಾಗಿರುತ್ತದೆ ಅಂದರೆ, ಒಂದು ಪ್ಲಾಸ್ಟಿಕ್ ಡಬ್ಬದಲ್ಲಿ ಯಾವುದೇ ಒಂದು ಡಬ್ಬ ಇರಲಿ, ಅದು ತಗೊಂಡು ಕಿಚನ್ ಟವಲ್ ಇರುತ್ತಲ್ಲ, ಅದರ ಹಾಕಿ ಅದರ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಇಟ್ಟು ಅದರ ಮೇಲೆ ಮತ್ತೆ ಕಿಚನ್ ಟವಲನ್ನು ಇಟ್ಟರೆ ಹಾಳಾಗುವುದಿಲ್ಲ, ತುಂಬ ದಿವಸ ಇರುತ್ತದೆ. ಆದರೆ ಈ ರೀತಿ ಒಂದ್ಸಲ ಮಾಡಿ ನೋಡಿ, ನಿಮಗೆ ತುಂಬ ಇಷ್ಟವಾಗುತ್ತದೆ. ಮತ್ತು ಈ ಥರ ನೀವು ಮಾಡಿ ನೋಡಿ, ಇಷ್ಟವಾದರೆ ಕಮೆಂಟ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೂ ಈ ಥರ ಮಾಡಿದರೆ ಮಕ್ಕಳಿಗೆ ತುಂಬ ಅಂದರೆ ತುಂಬ ಇಷ್ಟವಾಗುತ್ತದೆ. ಮತ್ತು ಈಸಿಯಾಗಿಯೂ ಇದೆ, ಬೇಗ ಆಗುತ್ತದೆ. ಒಂದ್ಸಲ ಟ್ರೈ ಮಾಡಿ. ಹೊಸದಾಗಿ ಏನಾದರೂ ಮಾಡಿ ನೋಡಬೇಕು ಅಂದರೆ ಈ ಥರ ಬ್ರೆಡ್ ಮಾಡಿ ನೋಡಿ, ಚೆನ್ನಾಗಾಗುತ್ತೆ. ಟೇಸ್ಟು ತುಂಬ ಚೆನ್ನಾಗಾಗುತ್ತೆ. ನಮಗೆ ಸಣ್ಣಕ್ಕಿದ್ದಾಗ ನೆನಪು ಬರೋ ಮೆಂತ್ಯ ಸೊಪ್ಪಿನ ಪಲ್ಯನೂ ಮಾಡ್ಕೋಬೋದು. ಒಂದು ಪ್ಯಾನಿಗೆ ಎಣ್ಣೆ ಹಾಕಿ ಸಾಸಿವೆ, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ 2 ನಿಮಿಷ ಮುಚ್ಚಿಟ್ಟು ಅದು ಓಪನ್ ಮಾಡಿ ಅದಕ್ಕೆ ಚೂರು ಬೆಳ್ಳುಳ್ಳಿಯನ್ನು ಹಾಕಿ ಸಣ್ಣ ಕಟ್ ಮಾಡಿ ಅದಕ್ಕೆ ಆಲೂಗೆಡ್ಡೆಯನ್ನು ಹಾಕಿ ಫ್ರೈ ಮಾಡಿ 2 ನಿಮಿಷ ಮುಚ್ಚಿಟ್ಟು ತೆಗೆದು ಓಪನ್ ಮಾಡಿ ಆಮೇಲೆ ಮತ್ತೆ ಕೈ ಆಡಿಸಿ ಅದಕ್ಕೆ ಚೂರು ಉಪ್ಪು ಹಾಕಿ ಕಾಯಿ ತುರಿ ಹಾಕಿ ಅರಿಶಿನ ಪುಡಿ ಹಾಕಿ ಮತ್ತು ಒಂಚೂರು ಮೆಣಸಿನ ಪುಡಿ ಹಾಕಿದ್ರು ಅಡ್ಡಿಲ್ಲ. ಮತ್ತು ಮೆಂತ್ಯ ಸೊಪ್ಪೆಲ್ಲ ಹಾಕಿ ಒಂಚೂರು ಉಪ್ಪು ಹಾಕಿ ನೀರು ಒಂದು ಸ್ವಲ್ಪ ಬೇಕಾದರೆ ಹಾಕಿ, ಇಲ್ಲಾಂದರೆ ಇಲ್ಲ. ಒಂಚೂರು ಸ್ವಲ್ಪ ನೀರು ಹಾಕಿ ಒಳ್ಳೆಯದು. ಮತ್ತು ಮುಚ್ಚಿಟ್ಟು ಅದಾದಮೇಲೆ ಒಂದು 5 ನಿಮಿಷ ಆದಮೇಲೆ ಓಪನ್ ಮಾಡಿ ಕೈ ಆಡಿಸಿ ಒಂಚೂರು ಬೆಲ್ಲ ಬೇಕಾದರೆ ಹಾಕಿರಿ, ಇಲ್ಲಾಂದರೆ ಇಲ್ಲ. ಬೆಲ್ಲ ಹಾಕಿದ್ರೆ ಸ್ವಲ್ಪ ರುಚಿ ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ ಹಾಕ್ಬೋದು. ಇಲ್ಲಾದರೂ ಬೇಡ ಆದರೂ ಬೇಡ. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ ಆಲೂ ಮೆಂತೆ ಸೊಪ್ಪಿನ.
ಹಾಗಲಕಾಯಿಯನ್ನು ಈ ಥರ ತುರ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಹೊತ್ತು ಹೀಗೆ ಇಡಬೇಕು. ಅದಾದಮೇಲೆ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸಣ್ಣ ಹೆಚ್ಚಿದ ಈರುಳ್ಳಿ, ಹಸಿಮೆಣಸಿನಕಾಯಿ ಹಾಕಿ 2 ನಿಮಿಷ ಹೀಗೆ ಕೈ ಆಡಿಸ್ಬೇಕು. ಅದಾದಮೇಲೆ ಅದಕ್ಕೆ ಸ್ವಲ್ಪ ಕಾಯಿ ತುರಿ, ಮೆಣಸಿನ ಪುಡಿ, ಅರಿಶಿನ ಪುಡಿ ಹಾಕಿ ಮತ್ತೆ ಕಾಯಿ ಆಡಿಸ್ಬೇಕು. ಈಗ ನಾವು ಉಪ್ಪು ಹಾಕಿ ನೀರಿಗೆ ಅದಕ್ಕೆ ಸ್ವಲ್ಪ ನೀರು ಹಾಕಿ ಕೈಯಿಂದ ಪ್ರೆಸ್ ಮಾಡಿ ಅದು ನಾವು ಈರುಳ್ಳಿ ಎಲ್ಲ ಒಗ್ಗರಣೆ ಎಲ್ಲ ಮಾಡ್ಕೊಂಡಿದ್ದೇವಲ್ಲ, ಅದಕ್ಕೆ ಹಾಕಿ ಸ್ವಲ್ಪ ಹುರಿಬೇಕು. ಹುರಿದು ಇನ್ನೂ ಎಲ್ಲ ನಾಲ್ಕು ಕಡೆ ಆ ಕಡೆ ಈ ಕಡೆ ಫ್ರೈ ಮಾಡಿ ಮುಚ್ಚಿಡಬೇಕು. ಮುಚ್ಚಿಟ್ಟಾದ್ಮೇಲೆ ನಿಮಗೆ ಬೇಕಾದರೆ ಸ್ವಲ್ಪ ಬೆಲ್ಲ ಹಾಕಿ 2 ನಿಮಿಷ ಮುಚ್ಚಿ ಮತ್ತೆ ತೆಗೆದು ಕೈ ಆಡಿಸಿದ್ರೆ ತುಂಬ ಚೆನ್ನಾಗಾಗುತ್ತೆ. ಬೆಲ್ಲ ಹಾಕಿದ್ರೂ ಆಗುತ್ತೆ, ಇಲ್ಲ ಕೈ ಇದ್ದರೂ ಅಡ್ಡಿಲ್ಲ.